ವೀಕ್ಷಕರೇ, ನಾವು ಇಂದು ಪ್ರಥಮ ವರ್ಷದ ಪ್ರಥಮ ಸೆಮಿಸ್ಟರ್ನ ಕಾನೂನು ವಿದ್ಯಾರ್ಥಿಗಳಿಗೆ ಇರತಕ್ಕಂಥ ಒಂದು ಪ್ರಮುಖ ವಿಷಯ ಕಾಂಟ್ರಾಕ್ಟ್ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾಯಿದ್ದೇವೆ. ಅಂದರೆ ಇದರಲ್ಲಿ ಈ ಸಬ್ಜೆಕ್ಟ್ನಲ್ಲಿ ಪ್ರಥಮ ವರ್ಷದಲ್ಲಿರ್ತಕ್ಕಂಥ ಪಠ್ಯಕ್ರಮದ ಕುರಿತು ನಾವು ತಿಳಿದುಕೊಳ್ತೇವೆ. ಅಂದರೆ ಸಿಲೆಬಸ್ಸಲ್ಲಿ ಏನೇನಿದೆ ಅಂತಕ್ಕಂಥ ವಿಚಾರಗಳನ್ನು ನೋಡ್ತೇವೆ. ಈ ಸಬ್ಜೆಕ್ಟ್ನಲ್ಲಿ ಕೂಡ ಐದು ಯೂನಿಟ್ಗಳನ್ನ ನೋಡ್ತೇವೆ, ಅಂದರೆ ಐದು ಚಾಪ್ಟರ್ಗಳನ್ನ ನೋಡ್ತೇವೆ. ಅದರಲ್ಲಿ ಮೊದಲನೇ ಯೂನಿಟ್ನಲ್ಲಿ ಏನು ಫಾರ್ಮೇಷನ್ ಆಫ್ ಕಾಂಟ್ರಾಕ್ಟ್, ಅಂದರೆ ಒಪ್ಪಂದದ ರಚನೆ, ಅದರ ಕುರಿತು ನೋಡ್ತೇವೆ. ಆಮೇಲೆ ಅಗ್ರಿಮೆಂಟ್ ಆ್ಯಂಡ್ ಕಾಂಟ್ರಾಕ್ಟ್, ಅಂದರೆ ಕರಾರು ಮತ್ತು ಒಪ್ಪಂದ, ಇದ್ರ ಕುರಿತಾಗಿ ನೋಡ್ತೇವೆ, ಅಂದರೆ ಅಗ್ರಿಮೆಂಟ್ ಆ್ಯಂಡ್ ಕಾಂಟ್ರಾಕ್ಟ್ ಅಂತ. ಮತ್ತು ವ್ಯಾಖ್ಯಾನಗಳು, ಇದರ ವರ್ಗೀಕರಣ, ಮತ್ತು ಕೊಡುಗೆ ಮತ್ತು ಸ್ವೀಕಾರ, ಇಷ್ಟು ವಿಚಾರಗಳನ್ನು ನಾವು ನೋಡ್ತೇವೆ. ಅಂದರೆ ಡೆಫಿನೇಷನ್ನು, ಕ್ಲಾಸಿಫಿಕೇಷನ್ನು, ಆಫರ್ ಆ್ಯಂಡ್ ಅಕ್ಸೆಪ್ಟೆನ್ಸು, ಜೊತೆಗೆ ಸಂವಹನ ಹಿಂತೆಗೆದುಕೊಳ್ಳುವಿಕೆ ಅಗತ್ಯ ಅಂಶಗಳು, ಕೊಡುಗೆಗೆ ಆಹ್ವಾನ, ಟೆಂಡರ್ಗಳು, ಪರಿಗಣನೆ, ನ್ಯೂಡಮ್ ಫ್ಯಾಕ್ಟಮ್ ಅಗತ್ಯ ಅಂಶಗಳು, ಒಪ್ಪಂದದ ಗೌಪ್ಯತೆ ಮತ್ತು ಪರಿಗಣನೆ, ವಿನಾಯಿತಿಗಳು, ಕಾನೂನು ಬಾಹಿರ ಪರಿಗಣನೆ ಮತ್ತು ಅದರ ಪರಿಣಾಮ ಈ ಒಪ್ಪಂದ. ಅಂದರೆ ಇದರಲ್ಲಿ ನಾವು communication, revocation, essential elements, invitation to offer, tenders, consideration, nudum pactum, essential elements, privity of contract and consideration, exception, unlawful consideration and its effect, e contract, ಇಷ್ಟು ವಿಚಾರಗಳನ್ನು ನಾವು ಪ್ರಥಮ ಅಧ್ಯಾಯದಲ್ಲಿ ನೋಡ್ತೇವೆ. ಇನ್ನು ಎರಡನೇ ಅಧ್ಯಾಯವನ್ನು ನಾವು ತೆಗೆದುಕೊಂಡ್ರೆ ಇದರಲ್ಲಿ ಭಾಳ ಪ್ರಮುಖವಾಗಿ ಕಂಡುಬರ್ತಕ್ಕಂಥದ್ದು ಕೆಪಾಸಿಟಿ ಟು ಕಾಂಟ್ರಾಕ್ಟ್, ಅಂದರೆ ಒಪ್ಪಂದದ ಸಾಮರ್ಥ್ಯ. ಆಮೇಲೆ minor agreements and its effect, ಚಿಕ್ಕವರ ಕರಾರು ಮತ್ತು ಅದರ ಪರಿಣಾಮಗಳು ಅಂತ ನೋಡ್ತೇವೆ. ಆಮೇಲೆ agreement of persons of unsound mind and persons disqualified by law, ಅಂದರೆ ಅಸ್ವಸ್ಥ ಮನಸ್ಸಿನ ವ್ಯಕ್ತಿಗಳು ಮತ್ತು ಕಾನೂನಿಂದ ಅನರ್ಹಗೊಂಡ ವ್ಯಕ್ತಿಗಳ ಜೊತೆಗಿನ ಕರಾರಿನ ಕುರಿತು ಅಧ್ಯಯನ ಮಾಡಬೇಕಾಗತ್ತೆ. ಆಮೇಲೆ ಉಚಿತ ಸಮ್ಮತಿ, ಬಲಾತ್ಕಾರ, ಅನಗತ್ಯ ಪ್ರಭಾವ, ತಪ್ಪು ನಿರೂಪಣೆ, ವಂಚನೆ, ಲೀಗಾಲಿಟಿ ಆಬ್ಜೆಕ್ಟ್, ಅನೂರ್ಜಿತ ಒಪ್ಪಂದಗಳು ಮತ್ತು ಅನಿಶ್ಚಿತ ಒಪ್ಪಂದಗಳು, ಕಾನೂನು ಬದ್ಧತೆಯನ್ನು ನಾವು ನೋಡ್ತೇವೆ. ಅಂದರೆ ಇದರಲ್ಲಿ free consent, coercion, undue influence, misrepresentation, fraud, mistake, legality of object, void agreements and contingent contracts.
ಇಷ್ಟು ವಿಚಾರಗಳನ್ನು ನಾವು ಎರಡನೇ ಚಾಪ್ಟರ್ನಲ್ಲಿ ನೋಡ್ತೇವೆ. ಇನ್ನು ಮೂರನೇ ಯೂನಿಟ್ನಲ್ಲಿ ನೋಡೋದಾದರೆ ಇದರಲ್ಲಿ ಕರಾರು ಡಿಸ್ಚಾರ್ಜ್ ವಿಧಾನಗಳು, ಸಮಯ ಮತ್ತು ಕಾರ್ಯಕ್ಷಮತೆಯ ಸ್ಥಳ, ಪರಸ್ಪರ ಭರವಸೆಗಳ ಕಾರ್ಯಕ್ಷಮತೆ, ಪಾವತಿಗಳ ವಿನಿಯೋಗ, ಒಪ್ಪಂದದ ಮೂಲಕ ಬಿಡುಗಡೆ, ಕಾನೂನಿನ ಕಾರ್ಯಾಚರಣೆ, ಹತಾಶೆ, ಇದರಲ್ಲಿ ಕಾರ್ಯಾಚರಣೆಯ ಅಸಾಧ್ಯತೆ ಅಂತ, ಮತ್ತು ಹತಾಶೆ ಮತ್ತು ಉಲ್ಲಂಘನೆ, ಉಲ್ಲಂಘನೆಯಲ್ಲಿ ನಿರೀಕ್ಷಿತ ಮತ್ತು ವಾಸ್ತವಿಕ ಅಂತ ನೋಡ್ತೇವೆ. ಅಂದರೆ modes of discharge of contracts, time and place of performance, performance of reciprocal promises, appropriation of payments, discharge by agreement, operation of law, frustration, ಫ್ರಸ್ಟ್ರೇಷನಲ್ಲಿ impossibility of performance ಅಂತ ಬರುತ್ತೆ ಬ್ರಾಕೆಟ್ನಲ್ಲಿ, ಆ್ಯಂಡ್ ಬೈ ಬ್ರೀಚ್ ಅದರಲ್ಲಿ ಆ್ಯಂಟಿಸಿಪೇಟರಿ ಆ್ಯಂಡ್ ಆ್ಯಕ್ಚುಯಲ್ ಅಂತ ಬರುತ್ತೆ. ಇದಿಷ್ಟು ಮೂರನೇ ಚಾಪ್ಟರ್ನಲ್ಲಿ ಕಲಿಬೇಕಾಗತ್ತೆ. ಇನ್ನು ಬಹಳ ಪ್ರಮುಖವಾಗಿ ನಾವು ನೋಡ್ತಕ್ಕಂಥದ್ದು ನಾಲ್ಕನೇ ಚಾಪ್ಟರ್ನಲ್ಲಿ ಒಪ್ಪಂದದ ಉಲ್ಲಂಘನೆಗಾಗಿ ಪರಿಹಾರಗಳು, ಹಾನಿಗಳು, ಹಾನಿಗಳ ವಿಧಗಳು, ಹಾನಿಗಳ ದೂರಸ್ಥತೆ, ಹಾನಿಗಳ ನಿರ್ಣಯ, ಅರೆ ಒಪ್ಪಂದಗಳು ಅಂತ. ಅಂದರೆ remedies of breach of contracts, kinds of damages, remoteness of damages, ascertainment of damages, quasi contracts ಅಂತ ಇಷ್ಟು ವಿಷಯಗಳನ್ನು ನಾವು ನಾಲ್ಕನೇ ಚಾಪ್ಟರ್ನಲ್ಲಿ ನೋಡಬೇಕಾಗತ್ತೆ. ಇನ್ನು ಐದನೇ ಅಧ್ಯಾಯನ ತೆಗೆದುಕೊಂಡ್ರೆ ಇದರಲ್ಲಿ ನಿರ್ದಿಷ್ಟ ಪರಿಹಾರ ಕಾಯಿದೆ ಅಂದರೆ the specific relief act ಇದ್ರ ಕುರಿತು ನೋಡ್ತೇವೆ. ಇದರಲ್ಲಿ ಒಂಬತ್ತರಿಂದ ಹದಿನಾರನೇ ಸೆಕ್ಷನ್ಗಳು, ಇಪ್ಪತ್ತೊಂದನೇ ಸೆಕ್ಷನ್ನು, ಇಪ್ಪತ್ತ್ನಾಲ್ಕನೇ ಸೆಕ್ಷನ್ನು, ಆಮೇಲೆ ಮೂವತ್ತಾರರಿಂದ ನಲವತ್ತೆರಡು ವರೆಗಿನ ಸೆಕ್ಷನ್ಗಳನ್ನು ನಾವು ಅಧ್ಯಯನ ಮಾಡಬೇಕಾಗತ್ತೆ. ಇದರಲ್ಲೇ nature of specific relief, recovery of possession of movable and immovable property, ಅಂದರೆ ಚರ ಮತ್ತು ಸ್ಥಿರ ಆಸ್ತಿಯ ಸ್ವಾಧೀನದ ನಿರ್ದಿಷ್ಟ ಪರಿಹಾರ, ಚೇತರಿಕೆಯ ಸ್ವರೂಪ, ನಿರ್ದಿಷ್ಟ ಕಾರ್ಯಕ್ಷಮತೆಯನ್ನು ನೀಡಿದಾಗ ಮತ್ತು ನೀಡದಿದ್ದಾಗ ಯಾರು ಪಡೆಯಬಹುದು, ಯಾರ ವಿರುದ್ಧ ವಿವೇಚನಾಯುಕ್ತ ಪರಿಹಾರವನ್ನು ನೀಡಲು ನ್ಯಾಯಾಲಯದ ಅಧಿಕಾರ, ಉಪಕರಣಗಳ ತಿದ್ದುಪಡಿ, ರದ್ದು, ಘೋಷಣಾ ತೀರ್ಪುಗಳು, ತಡೆಗಟ್ಟುವ ಪರಿಹಾರ, ತಾತ್ಕಾಲಿಕ ತಡೆಯಾಜ್ಞೆಗಳು, ಶಾಶ್ವತ ಆದೇಶಗಳು ಕುರಿತು ನಾವು ನೋಡ್ತೇವೆ. ಅಂದರೆ discretionary remedy, power of court to grant relief, Rectification of instruments, cancellation, declaratory decrees, preventive relief, temporary injunctions, perpetual and mandatory injunction. ಇಷ್ಟು ವಿಷಯಗಳನ್ನು ನಾವು ನೋಡ್ತೇವೆ. ಅಂದರೆ ಇಲ್ಲಿಗೆ ಐದು ಅಧ್ಯಾಯಗಳನ್ನು ಸಂಪೂರ್ಣವಾಗಿ ನಾವು ಅಧ್ಯಯನ ಮಾಡಬೇಕಾಗತ್ತೆ. ಇದನ್ನು ಕಾಂಟ್ರಾಕ್ಟ್ ಲಾ ಅಥವಾ ಕರಾರು ಕಾನೂನು ಅಥವಾ ಒಪ್ಪಂದದ ಕಾನೂನು, ಕನ್ನಡದಲ್ಲಿ ಒಪ್ಪಂದದ ಕಾನೂನು ಅಥವಾ ಕರಾರು ಕಾನೂನು ಅಂತ ನಾವು ಕರಿತೇವೆ. ಇಷ್ಟು ವಿಷಯಗಳನ್ನು ನಾವು ಅಧ್ಯಯನ ಮಾಡಬೇಕು. ಇದನ್ನು ಸಂಪೂರ್ಣವಾಗಿ ವಿವರಣಾತ್ಮಕವಾಗಿ ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ.